Hi friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕ್ಕಂತೀನಿ. ಸೊ ಹಸ್ಬೆಂಡ್ ಜೋಡಿ, ಸೊ ನೋಡ್ತಾ ಇರ್ಬೋದು. ಬರೀ ಇವತ್ತಿನ ಡೇ ಹೆಂಗೆ ಹೋಗುತ್ತಾ ಅಂತ ಹೇಳಿ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ಅವ್ರಿಗೆ ನೀವು ಎಷ್ಟು ಜಸ್ಟ್ ಎದ್ದು ಬಂದ, ಇನ್ನೂ ಅನ್ವಿತ ಎದ್ದಿಲ್ಲ. ಏನು ಮಾಡಕತ್ತೀರಿ?
ರೊಟ್ಟಿ ಮಾಡಕತ್ತೀನಿ ನೋಡವ್ವ.
ಆದನವೇ?
ಐತಿ ಇನ್ನು.
ಸುಮಿತ್ರಾ, ನೀನು?
ನಾಷ್ಟ ಮಾಡಕತ್ತೀನಿ.
ನಾಷ್ಟ ಮಾಡಕಂತಿ. ಈ ಬೊಗಣೆಂದೇನು ಸಾರು ನೀರು ನೀರು.
ಸೀಗೆಕಾಯಿ ಪುಡಿ ಹಚ್ತಿದ್ರು. ಹೊಳ್ಳೆ ಸೌಳ ಅಂತ ಬರ್ತಿತ್ತು. ಸೌಳ ಸುಣ್ಣ, ಸೌಳ ಸುಣ್ಣ ಅಂತ ಹಚ್ಕೊಂತಿದ್ರು. ಅದು ಹೋಗಿಂದ ಈ ಸಬ್ಕಾ ಪುಡಿ.
ಸವಳ ಸುಣ್ಣ ಹಚ್ಕೊಂಡ್ ತೂತ್ ಬಿಡ್ತಾವಕ್ಕ.
ಇಲ್ಲಿ ಸವಳ ಆಗ ಹೆಸರು ಸವಳ ಸುಣ್ಣ ಅಂತ. ಅದ್ರ ಹೆಸರು ಸವಳ ಸುಣ್ಣ ಅಂತ ಸವಳ ಹಾಕೊಂತಿದ್ರು. ಅದು ಹೋಗಿಂದ ಈಗ ಸಬ್ಕಾ ಪುಡಿ, ಸಬ್ಕಾ ಪುಡಿ ಹಚ್ಕೊಂಡು ಅದನ್ನ ಕೊಬ್ಬರಿ ಎಣ್ಣೆ ತಲೆಗೆ ಹಚ್ಕೊಂಡ್ಬಿಟ್ರೆ ಏನೂ ಆಗಲ್ಲ.
ಅಯ್ಯ, ಮತ್ತೆ ತಲೆ ಸ್ನಾನ ಮಾಡ್ಕೊಂಡ್ ಆಗಿಂದಾಗ ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರ ಮತ್ತೆ ಎಲ್ಲಿ ಕೂದಲೆಲ್ಲ ಎಣ್ಣೆ ಎಣ್ಣೆ, ಮತ್ತ ತಲೆ ಸ್ನಾನ ಮಾಡ್ದಂಗೆ ಏನದು?
ನಾ ಹಂಗ ಮಾಡ್ತೀನಿ. ಹೊಲಸು ಹೋಲೆ ಅಂತ ತಲೆ ತೊಳ್ಕೊಂಡಿರ್ತಾರೆ.
ನಾವು ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತೀವಿ.
ಯವ್ವ, ನಾಷ್ಟ ಯಾವಾಗ ಮಾಡ್ತೀರಿ ನೋಡಿ ನೀವು?
ಯವ್ವ, ಆಗಲೇ ಮಾಡಿಟ್ಟಿ, ಅನ್ವಿತನ್ ಮುಂದಿಟ್ಟಿಲ್ಲ.
ನೀವು ತಗೋಬೇಕಿತ್ತು.
ಅರ್ವಿನಾಗ ಹಾಕೋ. ಅರ್ವಿನ್ ಇನ್ನ ಬಂದನ ಇಲ್ಲಿ ಬಾಯಿ ತಕೊಂಡು. ಅರ್ವಿನ್ ಖಾಲಿ ಆಗತ್ ನೋಡ್ ಸೂಸ್ಲಾ. ನಿನ್ ಫೇವ್ರೇಟ್. ಏ, ಹಂಗಾದ್ರ ಅರವಿಂದ್ ಪಲ್ಯ ನನಗ ಹಾಕ್ಬಿಡವ. ಅರವಿಂದ್ ಪಲ್ಯ ನಾ ಎಲ್ಲಾರು ತಿಂದ್ಬಿಡುನು. ಅವ್ ಬ್ಯಾಡ ಅಂತ ಅವಾಗ.
ಖಾಲಿ ಮಾಡಿದ್ವಿ ಇಲ್ಲ ಹೋಗ ಸೀನ್ ಖಾಲಿ ಮಾಡಿ ನೋಡು, ಬರೇ ತಾಟ ಐತ್ ನೋಡಿ.
ಆದ ಅರವಿಂದ್ ಖಾಲಿ ಆತು.
ಅರವಿಂದ್.
ದೌಡ್ ಯಾಕೆ ಬರ್ತಾರೆ ನೀವು? ಇಲ್ಲ.
ವಾಲಿಂದನ. ಏ, ನೀನ್ ಕೊಡಂಗಿಲ್ಲ ಅವ. ಇದು ಒಂದ್ ನನಗ, ಒಂದ್ ಚಿಕ್ಕಮ್ಮ, ಒಂದ್ ಪಪ್ಪಗ ಒಂದ್.
ನೀನ?
ಅರ್ವಿನಾಗ ಏನ ಇದು?
ಇದು ಬೇಸಿಗೆಲ್ಲ ಹಿಟ್ಟಿನ ವಾಸನೆ ಐತಿ ಹೋಗಿದ್ವು ಅಂತ.
ಹಿಟ್ಟಿನ ವಾಸನೆ ಆಗೈತಿ.
ನೋಡೋಣ.
ಪುಟಾಣಿ ಹಿಟ್ಟಾಕಿ.
ನಾ ಪುಟಾಣಿ ಹಿಟ್ಟು ಹಾಕಂಗಿಲ್ಲವ. ಅಲ್ಲ, ಹಿಟ್ಟಿನ ವಾಸನೆ
ನೀರು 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 ಇತ್ತಂದ್ರೆ ಪುಟಾಣಿ ಹಿಟ್ಟು ಉದುರಿಸ್ಬಿಟ್ರೆ ಚಲೋ ಆಗಿರ್ತೈತೆ ಅದು, ಮತ್ತೆ ಈಡಾಗತ್ತೆ.
ಅಂಗಡ್ಯಾಗ ಮತ್ತೆ ಹಿಂಗ ಉದುರಿಸ್ತಾರ.
ಈಗ ಇದನ್ನ ಏನದು?
ನಮ್ಮ ಅಪ್ಪ ಹಿಂಗ ಹತ್ರ ಉದುರಿಸ್ಕೊಟ್ರ ಉಂತಾನ.
ಗಿರ್ಮಿಟ್ ಅಂತಾರಲ್ಲ, ಗಿರ್ಮಿಟ್ ಮಾಡಿ ಕೊಡ್ತಾರಲ್ಲ.
ಹೌದು.
ಅದು ಪುಟಾಣಿ ಹಿಟ್ಟು.
ಪುಟಾಣಿ ಹಿಟ್ಟು ಹಾಕಿರ್ತಾರ.
ಮತ್ತೆ.
ಇದು ಸೂಸ್ಲ ಗಿರ್ಮಿಟ್ ಆಗೈತಿ.
ಚೂಚ ಇದು ಚುಮ್ಮರಿ ಖಾರ ಹಚ್ಚಿದ್ರು ಮ್ಯಾಗ ಇದನ್ನ ಉದುರಿಸ್ತಾರ.
ನನಗೆ ಇದು ಬೇಷನ್ ಅನ್ಸಿಲ್ಲ.
<laughs> ಮೊಬೈಲ್ ಇದ್ರ ತುಂಬ್ಕೊಂಡ್ರೆ.
ಯಾಕೆ ಎಷ್ಟೊಂದು ಮೆಣಸಿನ್ಕಾಯಿ ಕಡಿಮೆ ಬಂದಾವು?
ಹಾಕು. ಹಾಕು, ಊಟ ಹಾಕ್ಬಿಡು. ನೀನು ತಿಂತಿ.
ಚಲೋ ಇಲ್ಲ ಅದು.
ಏ, ನೀನ್ ತಿಂತೀವಿ. ರೊಟ್ಟಿ ತಿಂದು ಬರ್ತೀನಿ, ಬಿಸಿ ರೊಟ್ಟಿ ಮಾಡಿ.
ಬಿಸಿ ರೊಟ್ಟಿ ಮಾಡಿ ಮಾಡ್ಕೊಡ್ತೀನಿ, ತಿನ್ರಿ.
ಹ್ಞೂ, ಬೇಡ.
ಅರ್ವಿನ ಅವನು ಅಲ್ಲಂತ ಹಿಟ್ಟಿಟ್ಟೈತಂತೆ.
ಬೆಣ್ಣೆ ತರ್ತೀನಿ, ಹಸಿ ಮೆಣಸಿನ ರೊಟ್ಟಿ ತಿನ್ರಿ.
ಆಕಿ ನೆನಪ ಅದಕ್ಕೆ ಮುಟ್ಟಿಗೆ ಅಂದ್ರೆ ಆಕಿನ ನೆನಪದ ಜೊತೆ ಸಮ.
ಆಕಿ ಕೈಯ ಮುಳಿ ಎಲ್ಲದೂ ಸೇರುತ್ತ.
ಸಾರು ಚಲೋ ಕಿತ್ತು, ಅಡಿಗೆ ಚಲೋ ಕಿತ್ತ ಆಕಿನ ಕೈಯಾಗ.
ಅಂತ ಯಾಕ ಏನಿಲ್ಲ, ನಿಮ್ಮ ಮನ್ಯಾಗ ಎಲ್ಲ ಐತಿ, ಸಂಗೀತನ ಓ ಶಿಶಯ್ಯ ಮಾಡಿಕೊಡು ಅಂತ ಅಂತ. ಒಬ್ಬೊಬ್ರ ಮನ್ಯಾಗ ಒಂದಿದ್ರು ಒಂದಿರಲ್ಲ.
ಹೌದು.
ಏಟದ ಇದು ಬೆಣ್ಣೆ?
ಅರ್ಧ ಕಿಲೋ ಐತಿ.
ಎಷ್ಟು?
ಅರ್ಧ ಕಿಲೋಕ್ಕೆ 340 ರೂಪಾಯಿ.
ಭಾಳ.
ಭಾಳ ಆತಲ್ಲ.
ಸ್ವಲ್ಪ ಹಾಕಿದ್ರ.
ಇನ್ನೊಂದಿಟ್ಟು ಬೆಣ್ಣೆ ಹಾಕ್ಬೇಕಿತ್ತು ಬೇವ.
ಹಾಂ, ಏನ?
ಎಲ್ಲೇ ಕಲಬುರ್ಗಿನ?
ಗುಲ್ಬರ್ಗದಾಗ.
ಗುಲ್ಬರ್ಗ ಕಡೆ ಅದು ಮುಟ್ಗಿ ಹೋಟೆಲ್ ತೆಗ್ದಾರ. ಅಲ್ಲೇ ಫಸ್ಟ್ ಅನ್ಸುತ್ತೆ, ಮತ್ತೆ ಬೇರೆ ಕಡೆ ತೆಗ್ದಾರಲ್ಲ ಗೊತ್ತಿಲ್ಲ. ನಾವು ಫೋನ್ ನೋಡಿದ್ದು. ಎರಡು ಮುಟ್ಟಿಗೆ ಕೊಡ್ತಾರ, ಒಂದ್ ಹಸಕ್ಕೆ ಹಾಕಿದ್ದು, ಒಂದು ಒಣಕಾರ ಹಾಕಿದ್ದು. ಎರಡು ಮುಟ್ಟಿಗೆ ಪಲ್ಯ, ಮೊಸರು, ಮತ್ ಮ್ಯಾಗ ಅನ್ನ ಸಾರು. 50 ರೂಪಾಯಿನ ಹೇಳಿದ್ರು.
50 ರೂಪಾಯಿ.
ಎರಡು ಮುಟ್ಟಿ ಅಂದ್ರೆ ಇಟ್ಟ ದೊಡ್ಡವ.
ಇಷ್ಟಿಷ್ಟ.
ಇಷ್ಟಿಷ್ಟ ಇಷ್ಟಿಷ್ಟ ಈಗ ಮಾಡಿ ಅಲ್ಲ, ಅಟ್ಟಿಟ ಎರಡು ಮುಟ್ಟಿಗೆ.
ದೊಡ್ಡ ಆದ್ರೆ ಅವ್ರಿಗೆ ಲಾಸ್ ಆಗುತ್ತೆ.
ಚಲೋ ಐತಿ, ಸೂಪರ್ ಐತಿ.
ಹೆಂಗತ್ತರ್ವಿನ್ ಮುಟ್ಟಿಗೆ? ಖಾರ ಖಾರ ಆಗೈತಿ. ಇಲ್ಲ ಹಿಡ್ಕೊ.
ಯಾಕ? ಇನ್ನ ಮಾಡ್ಬೇಡ ನೀನು.
ಮಾಡ್ತೀನಿ ಅಯ್ಯವ.
ಇವತ್ತು ಹೋಗೋದೈತಲ್ಲ.
ನಿನ್ ಪಲ್ಯ ಮುಟ್ಟಿಗೆ ಎಲ್ಲ ತಗೋ, ತಿನ್ನು.
ನಂಗ
ಏನಂತ?
ನಂಗ ಚಿಂತಿತಿ ಅಂತ.
ಏನ್ ಚಿಂತೆ ಐತಿವ?
ಬೇಸಿಗೆ ತಾಳು ತಿನ್ನು.
ಮುಟ್ಟಿ ಚಲೋ ಐತಿ.
Happy Brothers Day ಇಲ್ಲಪ್ಪ. ಬ್ರದರ್ಸ್ ಡೇ ಇವತ್ತು ನಮಗೂ ಗೊತ್ತಿಲ್ಲ, ಅನ್ನುತ್ತೇವೆ ಗೊತ್ತ.
ನಮಗೂ ಗೊತ್ತಿಲ್ಲ ಅದು.
ಸರ್ಚ್ ಮಾಡಿದೇನ ಗೂಗಲ್ನಾಗ ಇವತ್ತು ಏನ್ ಡೇ ಅಂತ. ತಮ್ಮಂದಿರ ದಿನಾಚರಣೆ ಇವತ್ತು.
ಅಣ್ಣ ತಮ್ಮಂದಿರ ದಿನಾಚರಣೆ.
ಅಣ್ಣ ತಮ್ಮಂದಿರ ದಿನಾಚರಣೆ. ಚನ್ಬಸ್ಸು ಎಲ್ಲ ಗೊತ್ತಿಲ್ಲ.
ಹ್ಮ್.
ಇವು ಅಷ್ಟ ಅದ ಇವತ್ತು.
ಹಿರಿಯ ಆಟ ಅದ ನೋಡಿ ಅವತ್ತ.
ಇವಾಗ ಅಷ್ಟೇ ವಿಶ್ ಮಾಡು.
ಕರ್ಕೊಂಡೋಗಿ ಬೆಳಗಾವ್ ಕಳಿಸಿ ಬರ್ತಾರ ನಿನ್ನ.
ಬರ್ತೀನಿ. ಇವಾಗ ಬಂದ ಕುರಿಮರಿ.
ಅದನ್ನ ಊಟ ಸಾಲ ಹರಿಯ ಕರ್ಕೊಂಡು
ಹೌದು ನೋಡಲ್ಲಪ್ಪ.
ಸ್ವಲ್ಪ ದಿವಸ ನನ್ನ ಹತ್ರ ಇದ್ದು ಬರಿ ಅಂತ.
ನಿನಗೆ ಟ್ರೀಟ್ ಕೊಡಿಸ್ತೀವಿ ಅವಾಗ ಒಟ್ಟು ಸಾಲ ಇರ್ತದೆ.
ಹ್ಮ್.
ಆಗ್ಲೇ ನನ್ನ ಅರ್ವಿನಿ ವಿಶ್ ಮಾಡೀನಿ.
ಒಂದ್ ಯಾರ ವರ್ಷದಾಗ ಹರಿತೀನಿ, ನೇಣ ಮನಸ್ಸು ಮಾಡಿ ಇವತ್ತು ಈಗ.
ಖರೇನ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ಅವ್ವ ನಮಗೋಸ್ಕರ ಬೆಣ್ಣೆ ತೊಗೊಂಬಂದಾಳ. ಹೋಗುಮಂತಾಗ ಬೆಣ್ಣೆ ರೊಟ್ಟಿ ತಿಂದು ಹೋಗ್ರಿ, ಬಿಸಿ ಬಿಸಿ ರೊಟ್ಟಿ ಇರ್ತೈತಿ ಅಂತೇಳಿ. ಸೊ ಈಗ ಊಟ ಮಾಡಾಕಂತೀನಿ ನೋಡ್ರಿ, ಮಧ್ಯಾಹ್ನ ಊಟ. ನಾನು ತಂಗಿ ಇಬ್ಬರು ಮಾಡಾಕಂತೀವಿ ಮಾತಾಡ್ಕೊಂತ. ಅವ್ವ ಯಾರ ಜೋಡಿನ ಫೋನ್ನೇ ಮಾತಾಡಕಂತಾಳ. ಆ್ಯಂಡ್ ಇನ್ನು ನಾವು ಬೆಳಗಾವಿಗೆ ಹೋಗಕ್ಕೆ ರೆಡಿ ಆಗ್ಬೇಕಿನ್ನ, ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಅರ್ಬಿ ಎಲ್ಲ ತೊಳೆದು ಹಾಕೈತಿ, ಬೆಳಗ್ಗೆನ ತೊಳೆದು ಹಾಕೈತಿ. ಮತ್ತು ನಾವು ಹೋಗೋತ್ಲೆ ಅರ್ಬಿ ಒಣಗಬೇಕಲ್ಲ ಅಂತೇಳಿ. ಸೊ ಇಷ್ಟೊತ್ತಾಗಲೇ ಒಣಗಿರ್ತಾವೆ. ಬಿಸಿಲಿಗೇನು ಕಮ್ಮಿ ಇಲ್ಲಿ ಊರ ಕಡೆ, ಹೆವಿ ಬಿಸಿಲು ಇರ್ತೈತಿ, ಏನು ತಡಕ್ಕೆಲ್ಲ ಒಣಗ್ತಾವು. ನಮ್ಮ ಎಲ್ಲ ತೊಳೆದಾಕಿದ್ದ ಅರ್ಬಿಗಳನ್ನೆಲ್ಲ ಮಡಚಿ ಬ್ಯಾಗ್ನಾಗ ಇಟ್ಕೊಳ್ಳೋದಷ್ಟೇ. ಬ್ಯಾಗೆಲ್ಲ ಏನು ಪ್ಯಾಕ್ ಮಾಡೋದೇನು ಇರಂಗಿಲ್ಲ. ಇಲ್ಲಿಂದ ಬೆಳಗಾವಿಯಿಂದ ಏನು ಊರಿಗೆ ಹೋಗ್ತೀವಲ್ಲ, ಸೊ ಅವಾಗಷ್ಟ ಬ್ಯಾಗ್ ಪ್ಯಾಕಿಂಗ್ ಭಾಳ ಇರ್ತೈತಿ. ಊರಿಂದ ಇಲ್ಲಿಗೆ ಬರಬೇಕಾದ್ರೆ ಏನು ಇರಂಗಿಲ್ಲ, ಎಲ್ಲ ಅರ್ಬಿಗಳು ಬ್ಯಾಗ್ನಾಗ ಇರ್ತಾವೆ. ಸೊ ಒಂದ್ಸಲ ನೋಡ್ಕೊಳ್ಳೋದು ಅಷ್ಟೇ ಇರ್ತೈತಿ, ಏನೇನು ಐಟಮ್ ಬಿಟ್ಟಿವಿ, ಎಲ್ಲೆಲ್ಲಿ ಇಟ್ಟಿವಿ ಏನು ಅಂಥೇಳಿ ಚೆಕ್ ಮಾಡ್ಕೊಳೋದಷ್ಟೆ. ಸೊ ಈಗ ಊಟ ಮಾಡಕ್ಕಂತೀನಿ. ತಮ್ಮನ ಈಗ ಹೊಲಕ್ಕೆ ಹೋಗಕ್ಕೆ ರೆಡಿ ಹಾಕಂತ ನೋಡ್ರಿ.
ಅದೆಲ್ಲ ಒಂದ ಕಲಿತು
ಬಾಯ್ ನೋಡ್ತೀನಿ.
ಇಲ್ಲಿ ಇದೆ.
ನೋಡ್ತೀನಿ ಬಾಯಿ ಇಲ್ಲಿ.
ಮೊಸರು ಪ್ಯಾಕೆಟ್ ಹೋಯ್.
ಹೌದನ್ ಬೇ, ದೊಡ್ಡ ನೀರು.
ಏನು? ಹೌದು.
ನೀರು ಕುಡಿ, ನೀರು.
ನೀರು ಕುಡ್ದಿನಿ. ನೀರು ಹೆಚ್ಚು ಕುಡಿಬೇಕು.
ಖಾರ ಭಾಳ ತಿನ್ನಲ್ಲ ಮೊನ್ನೆ.
ಕಾಕರ ಮನೆಯಾಗ ಅಲ್ಲ, ನಮ್ಮ ಕಾಕರ ಮನೆಯಾಗ ಅಲ್ಲ.
ಹ್ಮ್.
ನೀನು ಏನು ಒಂದು ಏನು ಮಾಡ್ಬೇಡಪ್ಪ.
ಅಷ್ಟ ಇದು ಸಗಣಿ ಬಿಟ್ಟಿನು ಒಂದೊಂದು ಹತ್ಲಿ ಹೋದಕ್ಕೆ ಹೋಗಿ.
ಆಯ್ತು. ನಾವು ಯಾರು
ಹಾಂ.
ಆಟ ಆಡಕಂತಾರ ಅವ್ರು ಅಲ್ಲಿ.
ಏನ್ ಮಾಡೋದು?
ಬೈಕ್ ಒಳಗೆ ಹಚ್ಚಿ ಹೋಗೋಣ ಮಾಮನ.
ಒಳಗೆ ಹಚ್ಬೇಕು ಬೈಕ್.
ಅನ್ವಿತಾ, ಬಳಿ ಹಾಕು ನೋಡ್ಬೇ. ಅಲ್ಲಿದ್ದ ಬಳಿ ಹಾಕೊಂಬಂದ್ರ ಎಸ್ ನಾಲ್ಕ ಬಳಿ ಉಳ್ಸ್ಯಾಳ.
ಮತ್ತು ಹೊಡೆದಾವು.
ಇಲ್ಲ, ಅವನ ಅಕ್ಕ ಅವನ ಹಾಕೊಳೋದು ಈಗ.
ಗಜಿ ಬಿಜಿ ತೆಲುಗು.
ಗಜಿ ಬಿಜಿ ತೆಲುಗು. ಇದು ಚಂದ ಆಗೈತಿ, ಏನೋ ಒಂದು ಚಿತ್ರ. ಅರವಿಂದ್.
ಹಂಗೆ ಹಾಕ್ತಿ ಅಜ್ಜಿ ಅಂದ.
ಚಂದ ಆಗೈತಾ ಇದು? ಇದು ಚಂದ ಆಗೈತಿ ಇದು. ಇದು ಚಂದ ಆಗೈತಿ.
ಹಂಗ ಹಾಕಕತ್ತಿದ್ದೆ.
ಯಪ್ಪ, ಎಲ್ಲ ಮುಟ್ಟಿ ಮುಟ್ಟಿ ಉದ್ರಸಾಕತ್ತಾವ.
ಒಣಗೈತಿ, ಅದಕ್ಕೆ ಉದುರ್ತೈತಿ ನೋಡ್ರಿ.
ಆಗೈತಿ.
ನಮ್ಮ ಅವ್ವ ಹೆಂಗ ಕೇಳ ಅರವಿಂದ್ಗ.
ತಕೊಳ್ಳಿ ಆಗಿರ್ಬೇಕು. ತಕೊಳ್ಳಿ ಅಜ್ಜಿ.
ಒಣಗ್ಲಿ ತಡಿ, ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಒಣಗಿನ ತಕ್ಕೊಳಕಂತಿ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ರೆಡಿ ಹಾಕಂತೀನಿ. ತಲೆ ಒಂದು ಬಾಚ್ಕೊಂಡ್ಬಿಟ್ರೆ ರೆಡಿ ಆದಂಗನ. ಈಗ ಮಕ್ಕಳು ಏನು ಡ್ರೆಸ್ ಏನು ಚೇಂಜ್ ಮಾಡಲಿಲ್ಲ. ಅರ್ವಿನ್ ಒಂದು ಪ್ಯಾಂಟ್ ಒಂದಷ್ಟು ಚೇಂಜ್ ಮಾಡಿದೆ. ಅನ್ವಿತಾ ಅದೇ ಡ್ರೆಸ್ ಹಾಕೋತಾಳಂತ, ಬೇರೆ ಡ್ರೆಸ್ ಕಂಫರ್ಟಬಲ್ ಅನ್ಸಲ್ಲ ಅಂತ ಆಕೆಗೆ. ಸೊ ಇದೇ ಡ್ರೆಸ್ ಇರಲಿ ಮಮ್ಮಿ ಅಂತಂದು ಈಗ ಆಕೆಗೆ ತಲೆ ಬಾಚಕಂತೀನಿ. ಯಾರಿಗೂ ಹೋಗೋಕೆ ಆ್ಯಕ್ಚುಲಿ ಮನ್ಸನೇ ಇಲ್ಲ, ಬಟ್ ಏನು ಮಾಡೋದು, ಹೋಗಲೇಬೇಕು. ಇನ್ನೇನು ಮಕ್ಕಳು ಸ್ಕೂಲ್ನು ಸ್ಟಾರ್ಟ್ ಆಗುತ್ತೆ. ಅನ್ವಿತನ ಸ್ಕೂಲು ಇನ್ನೊಂದು ವಾರ ಏನೋ ಇತ್ತು ನಾವು ಊರಿಂದ ಬೆಳಗಾವಿಗೆ ಬರಬೇಕಾದ್ರೆ. ಸೊ ಈ ವ್ಲಾಗ್ ನಿಮ್ಗೆ ರೀಚ್ ಆಗೋಷ್ಟೊತ್ತಿಗೆ ಅನ್ವಿತಾ ಸ್ಕೂಲಿಗೆ ಹೋಗಂತ ಒಂದು 15 ಡೇಸ್ ಆಗಿರ್ತೈತೆ. ಅವಾಗ ನಿಮ್ಗೆ ಈ ವ್ಲಾಗ್ ರೀಚ್ ಆಗಿರ್ತೈತೆ ನೋಡ್ರಿ. ಇನ್ನು ಅರವಿಂದ್ ಸ್ಕೂಲ್ ಅಂತೂ ಇನ್ನೊಂದು ತಿಂಗಳು ರಜಾ ಇತ್ತು ನಾವು ಊರಿಂದ ಬೆಳಗಾವಿಗೆ ಬರಬೇಕಾದ್ರೆ. ಓಕೆ, ಈಗ ನಾನು ರೆಡಿಯಾಗಿ ಮಕ್ಕಳನ್ನು ರೆಡಿ ಮಾಡಿಕೊಂಡೆ. ಅಷ್ಟೊತ್ತಿಗೆ ಅವ್ವನೂ ಊಟ ಮಾಡ್ತೀನಿ ತಡಿಯವ್ವ, ಮತ್ತು ನೀವು ಹೋಗಿ ಅಂದ ಮತ್ತು ಊಟ ಸೇರಂಗಿಲ್ಲ, ನನಗೆ ಸಮಾಧಾನ ಆಗಂಗಿಲ್ಲ, ಮನೆ ಬನ ಬನ ಅಂತೈತಿ, ಉಣ್ಣಕ್ಕಾಗಂಗಿಲ್ಲ ಅಂತಂದು ಈಗ ಊಟ ಮಾಡಿಬಿಡ್ತೀನಿ ಅಂತೇಳಿ ಅವ್ವನು ಊಟ ಮಾಡಕ್ಕಂತಿದ್ಲು. ಹಿಂಗಾಗತ್ತೆ ನೋಡ್ರಿ, ಮಕ್ಕಳು ಹಿಂಗೇನಾದರೂ ಮನೆಗೆ ಬರ್ಬೇಕಾದ್ರೆ ಖುಷಿ ಆಗತ್ತೆ. ಅವಾಗ ನಾವು ಇನ್ನು ಹಿಂಗೆ ಹೋಗ್ಬೇಕಾದ್ರೆ ದುಃಖ ಆಗತ್ತೆ, ಆಕಿಗೂ ಆಗತ್ತೆ, ನಮಗೂ ಆಗತ್ತೆ. ಸುಮಿತ್ರಾ.
ಬಾಯ್ ಬಾಯ್.
ಟಾಟಾ, ಬಾಯ್ ಬಾಯ್.
ಜಲ್ದಿ ಬರ್ರಿ ಒಳ್ಳೆ.
ಜಲ್ದಿ ಬರೋಣ, ಜಲ್ದಿ ಬರ್ಬೇಕ ನೋಡು ಒಳ್ಳೆ.
ಜಲ್ದಿ ಬರ್ರಿ.
ಮತ್ ನೆಕ್ಸ್ಟ್ ಅಲ್ಲೇ ಬರ್ತೀವಿ.
ಅಲ್ಲೇ ಬಕ್ಕಂತ.
ಮತ್ತೆ ಅಲ್ಲೇ ಬನ್ನ, ಅಲ್ಲೇ ಬಕ್ಕ.
ಅಲ್ಲೇ ಬಕ್ಕೆ ಬರ್ರಿ ಒಳ್ಳೆ ಅಕ್ಕನ ಡೆಲಿವರಿಗೆ ಬರ್ರಿ.
ಡೆಲಿವರಿಗೆ. ಬರೋದು.
ಮತ್ತ ನನ್ನ ಮಗಂದು ಏನದ ನಾಮಕ್ ಏನದು?
ನಾಮಕರಣ.
ನಾಮಕರಣಕ್ ಬರ್ರಿ.
ಮತ್ತ ಮತ್ ಮತ್ತಂದ್ರೆ ಏನ್ ಹೇಳ್ಬೇಕು ನಿನಗೆ? ಮತ್ ದಿನ ದಿನ ಬರ್ತೀವಿ.
ಇಲ್ಲೇ ಇರ್ರಿ.
ಮತ್ತೊಂದ್ ದಿನ ಇಲ್ಲೇ ಬರ್ತೀವಿ. ಅರೆ, ಏನೇನ್ ಇತ್ತು ಈಗ?
ಮಮ್ಮಿ, ಈಗ ಮ್ಯಾಲೆ ಮ್ಯಾಲೆ ಫಂಕ್ಷನ್ಸ್ ಬರ್ತಾವ ನೋಡಿ. ಈಗ ಮ್ಯಾಲೆ ಮ್ಯಾಲೆ ಫಂಕ್ಷನ್ ಬರ್ತಾವ.
ಎರಡ್ ಬ್ಯಾಗ.
ಐದು ಬ್ಯಾಗ್.
ನಾಲ್ಕು ಬ್ಯಾಗ್ ಅದು.
ನಾಲ್ಕಲ್ಲ, ಐದು.
ನಾಲ್ಕು.
ಯಾವ್ದೋ ನನ್ನ ವೆನಿಟಿ ಬ್ಯಾಗ್ ಒಂದ್ ಇಡೋದು.
ಅದೊಂದು.
ಅದನ್ನು ಅದ್ರೊಳಗೆ ಇರ್ತೈತಿ.
ಇದ್ರ ಮ್ಯಾಗ ಒಂದು ಅರ್ಬಿ ಏನ್ರ ಟಾಯ್ಲೆಟ್ ಐತೆನ ಕಡೆಗೆ?
ಟವಲ್ ಟವಲ್. ಹ್ಞೂ, ಹೋಗು ಹೋಗು, ಟ್ರೋಲಿ ಬೇಕು ತಂಬ ಹೋಗು.
ಟ್ರೋಲಿ ಬ್ಯಾಗ್ ನಾನು ಅಲ್ಲಪ್ಪ.
ನಾ ತಗೋತೀನಿ ಈತನ.
ಅಯ್ಯೋ, ಓದಿ ಓದಿವ ಎಳ್ಕೊಂಬರ್ಕ ನಂಬರ್ ಒನ್ ಅದನ್ ಟ್ರೋಲಿ ಬ್ಯಾಗ್ ಎಳ್ಕೊಂಬರಕ. ನಾನ್ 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 ಅಂತ ನೋಡು.
ಒಂದು ಬ್ಯಾಗ್.
ಐದು ಬ್ಯಾಗ್ ಅದ ಬರೋ ಮುಂತಾಗ ನೋಡು.
ಅವರು ತೆಗಿಯಸಿದ್ದು.
ನಾಲ್ಕಾಗಿದ್ದು.
ಮತ್ತ
ಏ, ಬರೋ ಮುಂದಾಗ ಐದಾಗಿದ್ದು ನಾ.
ಇಲ್ಲ, ನಾಲ್ಕು.
ಎಳ್ಕೊಂಬಂದ.
ಚೀಲ.
ಎಳ್ಕೊಂಬಂದ ಎಳ್ಕೊಂಬಂದ. ಹ್ಞೂ, ಚಂದಾಗ ಸೋಫಾಕ್ ನಿಂದರ್ಸಿ, ಬೀಳ್ತೈತಿ ಮುಂದಕ್ಕದ.
ಇಲ್ಲ, ಬ್ಯಾಗ್ ಇಲ್ಲ ಅದು. ಬಿಟ್ಟು ಬಿಡು.
ಏನ್ ಹೇಳ್ತಿ? ನಮ್ಮ ಪಪ್ಪ ಅದ, ಇಬ್ರು ಮಾಡ್ಕೊಡ್ತಾರ.
ನಾಲ್ಕು ಮಂದಿ.
ಇಬ್ರು ಇಬ್ರು ಕೊಡ್ಕೊಂಡ್ ದಪ್ಪ ದಪ್ಪ ಬಿಡ್ತೀವಿ.
ನಮಗ್ ನಾಲ್ಕು.
ನಾಲ್ಕು ಮಂದಿ, ನಾವ್ ಇಲ್ಲೇ ಮೂರ್ ಮಂದಿ ಇದೀವಿ.
ಚಿಕ್ಕಪ್ಪ.
ದಬ್ಬ ದಬ್ಬ ದಬ್ಬ.
ದೊಡ್ಡಮ್ಮ ನೋಡಿಲ್ಲ, ನಾನು ಚಿಕ್ಕಮ್ಮರು ಮತ್ ದೊಡ್ಡಮ್ಮರು ಮೂರ್ ಮಂದಿ. ನೋಡ್ಲಿ, ದೊಡ್ಡಮ್ಮರು ಮೂರ್ ಮಂದಿ, ಚಿಕ್ಕಮ್ಮರು ಇಬ್ರು, ನಾನು, ಸಿಕ್ಸ್ ಮೆಂಬರ್ಸ್.
ಎಷ್ಟು ಅವ್ವ, ವಾವ್.
ಹಾಗೆ ದಪ್ಪ ದಪ್ಪ ಬಿಡ್ತೀವಿ.
ಅವ್ರದ ಸಂಖ್ಯೆ.
ನಮ್ದ ಸಂಖ್ಯೆ ಹೆಚ್ಚಾಗತ್ತ.
ಹೆಚ್ಚ, ನಮ್ದ ಸಂಖ್ಯೆ ಹೆಚ್ಚ.
ನಮ್ಮ ಪಪ್ಪ ಒಬ್ಬ ನಮ್ಮ ಪಪ್ಪ ಒಬ್ಬ ಗುದ್ದಿದ್ದಂದ್ರ ನೀವು ಬ್ಯಾಗ ವಲ್ಲ ಚೀನಾಕ್ ಹೋಗ್ಬಿಟ್ಟಿದ್ದೀರ ನೀವು.
ನಮ್ಮ ಪಪ್ಪನ. ಒಬ್ಬ ಅಲ್ಲ, ನಮ್ಮ ಪಪ್ಪ ಅದಾರ ಮತ್ತ ನಮ್ಮ ತಮ್ಮರ ಅದಾರ. ಏ, ನಾನು ನಮ್ಮ ತಮ್ಮರ್ ಚುಡಿದ್ರ ನೀನು ಹಿಂಗದಾತಿ.
ಚುಟಿದ್ರಲ್ಲ ಆಗ ಯೋಯ್ ಆದ್ರ ಕುದುರ್ತಿ.
ಚುಟ್ಟದ್ ಮತ್ ದೂರ ಹೋತ.
ನಮ್ಮ ಪಪ್ಪ ಏನ್ರಂದ್ರ ತಿರುಗಿ ಬರೀ ಅಂದ್ರ.
ಅಂದ್ರಲ್ಲ, ಬರೀ ನಾವೇನಾದ್ರ ನೀವು ಹತ್ರಿ. ನಾವ ಸ್ಟ್ರಾಂಗ್.
ಇಲ್ಲ, ನಾವು ಸ್ಟ್ರಾಂಗ್.
ನಾವ ಸ್ಟ್ರಾಂಗ್.
ಹೆಣ್ಣು ಮಕ್ಕಳೇ ಸ್ಟ್ರಾಂಗ್.
ಇನ್ನೊಮ್ಮೆ ನಮಸ್ಕಾರ. ನೋಡ್ರಿ, ಹಸ್ಬೆಂಡ್ ಎರಡು ಸಲ ಅವ್ರ ಅಕ್ಕನ ಕಡೆ ನಮಸ್ಕಾರ ಮಾಡಕತ್ತಾರ.
ನಮಸ್ಕಾರ ಬಿಡ.
ಮಾಮ, ನಿನ್ನ ಕಾಲು ನಡುಕೊಡು ಮಾಮ.
ಏ, ನಿನ್ ಕಾಲ ನನ್ ಕಾಲ ನಿನ್ ಕೊಡು, ನಾ ಹೆಂಗ್ ಹಿಡ್ಕೊಂತ ಹೋಗ್ಬೇಕು?
ನಿನ್ನ ಕಾಲು
ಏ, ಬೇಡ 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 ಬೇಡ.
ಕೊಡೋ ನಿನ್ ಕಾಲ ಕೊಡಕ್ಕಿಗೆ.
ನನ್ ಕಾಲು ನೀನ್ ಕೊಡ್ರಿ, ನಾ ಹೆಂಗ್ ನಡ್ಕೊಂತ ಹೋಗ್ಬೇಕು?
ಏ, ಕೊಡು, ಏನವಲ್ಲ ಆಗ ಹೋಗಿರ್ತ.
ಸರಿ ಸರಿ ಆಗಿಲ್ಲ.
ಕಾಲ್ ಕೊಡು ಮತ್ತ ಅಕ್ಕಿಗೂ ಕೊಡು ಮತ್ ನಿನ್ನು. ಅಲ್ಲ, ನಿನ್ನ ಕಾಲಕ್ಕಿ ಕೊಡು. ಇದ ನಿನ್ನ ಅಲ್ಲ. ಅಪ್ಪ ಇಲ್ಲಿ ನೋಡು.
ಹ್ಞೂ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ, ತವ್ರ ಮನೆ ಬಿಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ಬೆಳಗಾವಿಗೆ ಹೋಗೋ ಟೈಮ್ ಬಂದೇ ಬಿಡ್ತು. ತಂಗಿ ಸೀಮಂತಕ್ಕೆ ಬಂದು ಸೀಮಂತ ಎಲ್ಲ ಮುಗಿಸ್ಕೊಂಡು, ಕಡಿವಾರ ಎಲ್ಲ ಮುಗಿಸ್ಕೊಂಡು, ಸೊ ಈಗ ಹೋಗಕ್ಕಂತೀವಿ.
ಇದು ನಾವಾಗ.
ನಮ್ಮ ಅವ್ವ ನೋಡಿ ಚರಗಿ ಹೆಂಗೆ ಇಟ್ಕೊಂಡ್ ಬರಕತ್ತ ತಲೆ ಮ್ಯಾಗ.
ಕೊಳಕ್ ಹಂಗ ಇಟ್ಕೊಂಡ್ ಹೋಗಿದ್ಲ ಅದನ್ನ.
ಹಾಂ.
ಆ ಚರಿಗೆ ಹಂಗ ಇಟ್ಕೊಂಡ್ ಹೋಗಿದ್ಯವ.
ಕೊಳ್ಳಕ್ಕ.
ದೊಡ್ಡದೇನು ಸಣ್ಣದ?
ನೋಡ್ರಿ, ಈಗ ಹೊಂಟ್ವಿ ಬೆಳಗಾವ್ಕ. ಟಾಟಾ ಬಾಯ್ ಬಾಯ್ ಮಾಡ್ರಿ ಎಲ್ಲರೂ ಇಬ್ರು. ಬಾಯ್ ಬಾಯ್. ಬಾಯ್ ಮಾಡಕ್ತ ನೋಡ್ರಿ ನಮ್ಮ ಅವ್ವನ, ನಮ್ಮ ಅವ್ವಗೂ ಬಾಯ್ ಮಾಡ್ರಿ.
ಈಗ ನಮ್ಮೂರು ಬಸ್ ಸ್ಟಾಪ್ ಒಳಗೆ ಬಂದು ಕುಂತೇವಿ. ಸೊ ನೋಡ್ತಾ ಇರ್ಬೋದು, ಪ್ರತಿ ಸಲ ನಾನು ನಮ್ಮ ತವ್ರ ಮನೆಗೆ ಬಂದು ಬೆಳಗಾವಿಗೆ ಹಿಂಗೆ ಹೋಗ್ಬೇಕಾದ್ರೆ ಬಸ್ ಸ್ಟಾಪಿಗೆ ಬಂದನ ಕಳಿಸ್ತಾಳೆ ನಮ್ಮವ್ವ. ಸೊ ಬಂದು ತಡಾಕಿಲ್ಲ, ಬಸ್ ಬಂದ ಬಿಡ್ತು. ಸ್ವಲ್ಪ ಲೇಟಾಗಿ ಬರ್ತೇನೋ ಅಂತೇಳಿ ಅಂದ್ಕೊಂಡೆ, ಯಾಕಂದ್ರೆ ಒಂದೊಂದು ಟೈಮ್ ಲೇಟಾಗಿ ಬರ್ತಿರ್ತೈತಿ. ಸೊ ಲೇಟಾಗಿ ಬರ್ತೇನೋ, ಇನ್ನೊಂದು ಸ್ವಲ್ಪ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂಥೇಳಿ ಅಂದ್ಕೊಂಡೆ. ಬಟ್ ಏನು ಮಾಡೋದು, ಜಲ್ದಿನ ಬಂದ್ಬಿಡ್ತು ಬಸ್ಸು. ಒಂದು 2 ನಿಮಿಷನೂ ಕುಂದಿರ್ಲಿಲ್ಲ ಬಸ್ ಸ್ಟಾಪ್ ಒಳಗೆ, ಬಂದೇ ಬಿಡ್ತು. ಒಂದೊಂದು ಟೈಮ್ ಅಂಕರ ಬಸ್ ಜಲ್ದಿ ಬರೋದನ ಇಲ್ಲ, ಭಾಳ ತನಕ ಕುಂದಿರ್ಬೇಕಾಕತಿ. ಅದಕ್ಕೆ ಬಸ್ ಜಲ್ದಿ ಬರಂಗಿಲ್ಲ, ಜಲ್ದಿ ಹೋದ್ರಾತಂತೆ ಜಲ್ದಿ ಬಂದ್ವಿ. ಜಲ್ದಿ ಬಸ್ ಸಿಕ್ಕೇ ಬಿಡ್ತು. ನೋಡಿದ್ರೆ ಇನ್ನೂ ಬದಾಮ್ಯಾಗ ಅಲ್ಲಿ ಬಸ್ ಬರೋದು ಲೇಟ್. ಮತ್ತು ಏನಿಲ್ಲ ಅಂದರೂ 1.5 ತಾಸು ಕುಂತ್ವಿ ನೋಡ್ರಿ ಬದಾಮಿ ಬಸ್ ಸ್ಟಾಪ್ ಒಳಗೆ. ಆ ಟೈಮ್ನ ಊರಾಗಾದರೂ ಕಳೀಬೋದಾಗಿತ್ತು ಅಂತೇಳಿ ಅನ್ನಿಸ್ತು. ಸೊ ಈಗ ಬದಾಮಿಗೆ ಬಂದು ರೀಚ್ ಆದ್ವಿ. ಸೊ ನೋಡ್ತಾ ಇರ್ಬೋದು, ಬದಾಮಿಗೆ ಬಂದು ತಡಕಿಲ್ಲನ ಮತ್ತು ಹಸ್ಬೆಂಡು ಅಂಗಡಿಗೆ ಹೋಗಿ ಮಜ್ಜಿಗೆ ಮತ್ತು ಜ್ಯೂಸು ತೊಗೊಂಬಂದರು. ಯಾಕಂದ್ರೆ ಹೊರಗೆ ಭಾಳ ಅಂದ್ರೆ ಬಿಸಿಲು ಐತಲ್ಲ, ಸ್ವಲ್ಪ ಮಜ್ಜಿಗೆ ಕುಡಿದ್ರೆ ತಂಪು ಅನ್ಸತ್ತ ಅಂತೇಳಿ ಮಜ್ಜಿಗೆ ತೊಗೊಂಬಂದು ಕೊಟ್ಟರು. ಸ್ವಲ್ಪ ಕೂಲ್ ಅನ್ನಿಸ್ತು. ಇನ್ನು ಬಸ್ ಬರೋಕ್ಕಂತೂ 1.5 ತಾಸು ಇತ್ತು. ಒಟ್ಟು ಸುಮ್ಮ ಸೈಲೆಂಟಾಗಿ ಕುಂತು ಬಿಟ್ಟಿದ್ವಿ. ಫುಲ್ಲು ಮೌನ ಆವರಿಸ್ಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಫುಲ್ಲು ಬೇಜಾರು. ಬರಬೇಕಾದ್ರೆ ಖುಷಿ ಖುಷಿಯಾಗಿ ಬರ್ತೀವಿ, ಹಿಂಗೆ ಹೋಗ್ಬೇಕಾದ್ರೆ ಮನಸ್ಸೆಲ್ಲ ಫುಲ್ಲು ದುಃಖ ಮಾಡಿಕೊಂಡು ಹೊಕ್ಕೇವಿ ನೋಡ್ರಿ. ಹೆಣ್ಮಕ್ಳು ಅಂದ್ರನ ಹಂಗಲ್ವ, ತವ್ರ ಮನೆ ಬಿಟ್ಟು ಹೋಗ್ಬೇಕಾದ್ರೆ ಸ್ವಲ್ಪ ಇಲ್ಲ ಸ್ವಲ್ಪ ದುಃಖ ಆಗೇ ಬಿಡ್ತೈತಿ. ಸೊ ನಂತರ ಬಸ್ ಬಂತು, 1.5 ತಾಸಾಗಿಂದ. ಸೊ ಈಗ ಬೆಳಗಾವಿ ಬಸ್ ಒಳಗೆ ಅದೇವಿ. ಮತ್ತು ಹಸ್ಬೆಂಡು ಅಲ್ಲಿ ಯರಗಟ್ಟಿ ಒಳಗೆ ಮತ್ತು ಆ್ಯಪಲ್ ಜ್ಯೂಸ್ ಅದು ತೊಗೊಂಬಂದು ಕೊಟ್ಟರು, ಕುಡಿದ್ವಿ. ಮಕ್ಕಳು ಫುಲ್ಲು ಡೀಪ್ ನಿದ್ದೆ ಮಾಡಕ್ಕಂತಿದ್ರು. ಆ್ಯಂಡ್ ಈಗ ನೋಡ್ತಾ ಇರ್ಬೋದು, ಬೆಳಗಾವಿಗೆ ಬಂದು ರೀಚ್ ಆದ್ವಿ ನೋಡ್ರಿ. ಓಕೆ ಫ್ರೆಂಡ್ಸ್, ಮನೆಗೆ ಬಂದು ಈಗ ರೀಚ್ ಆದ್ವಿ ನೋಡ್ರಿ. ಟೈಮು 8 ಓ ಕ್ಲಾಕ್ ಆಗೈತಿ. ಈಗ ಬಂದ್ವಿ. ಬ್ಯಾಗನು ಆಲ್ರೆಡಿ ಒಂದು 3/4% ಅಷ್ಟು ಅನ್ಪ್ಯಾಕ್ ಮಾಡಿದೆ. ಮತ್ತು ಒಂದಕ್ಕೊಂದು ಕೆಲಸಗಳು ಭಾಳ ಆಕ್ಕವು, ಸಿಕ್ಕಾಪಟ್ಟೆ ಕೆಲಸಗಳು ಅದಾವು. ಮನೆಯೆಲ್ಲ ಫುಲ್ಲು ಧೂಳು ಧೂಳಾಗೈತಿ. ನಾಳೆ ಬೆಳಗ್ಗೆನ ಎಲ್ಲ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಕೊತೀನಿ. ಆ್ಯಂಡ್ ಕಿಚನನ್ನು ಇವಾಗ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಅವನು ಇನ್ನೂ ಬುತ್ತಿ ಕೊಟ್ಟು ಕಳ್ಸ್ಯಾಳ, ನೋಡಬೇಕು. ನಾನು ಏನು ಕಟ್ಟಿರ ನೋಡೇ ಇಲ್ಲ. ಸೊ ಅರ್ಜೆಂಟ್ ಒಳಗೆ ಹಂಗೆ ಬಂದ್ವಿ. ನಾನು ಈಗ ಡ್ರೆಸ್ ಚೇಂಜ್ ಮಾಡ್ತೀನಿ ಫಸ್ಟು.
ನಂದು ವಾಯ್ಸ್ ಸ್ವಲ್ಪ ನೋಡ್ತಿರ್ಬೋದು, ಬೆಳಗಾವಿಗೆ ಬಂದ ಕೂಡಲೇ ಒಂದು ಸ್ವಲ್ಪ ವಾಯ್ಸ್ ಪರವಾಗಿಲ್ಲ, ನಾರ್ಮಲ್ ಆಗಕ್ಕಂತೈತಿ. ಇನ್ಮ್ಯಾಗ ವಿಡಿಯೋ ಅದು ಎಡಿಟ್ ಮಾಡ್ಬೋದು. ನಿನ್ನೆ ಮತ್ತು ಮೊನ್ನೆ ಊರೊಳಗನ ಎಡಿಟ್ ಮಾಡಬೇಕು ಅಂತ ಅಂದ್ಕೊಂಡೆ, ವಾಯ್ಸ್ ಅಂತೂ ಹೆವಿ ಖರಾಬಾಗಿತ್ತು. ಸೊ ನನಗೂ ಮನ್ಸನ ಬರಲಿಲ್ಲ ಎಡಿಟ್ ಮಾಡೋಕೆ. ಸ್ವಲ್ಪ ವಾಯ್ಸ್ ಚೆನ್ನಾಗಿತ್ತು ಅಂತಂದ್ರೆ ಅದು ಮೆಮೊರೇಬಲ್ ವೀಡಿಯೋಸ್ ಎಲ್ಲ ಎಡಿಟ್ ಮಾಡೋದು. ಹಾಗಾಗಿ ಸ್ವಲ್ಪ ವಾಯ್ಸ್ ಸರಿ ಹೋದ್ಮ್ಯಾಗ ವಿಡಿಯೋದು ಎಡಿಟ್ ಮಾಡಿದ್ರೆ ಚೆನ್ನಾಗಿರ್ತೈತಿ ಅಂಥೇಳಿ ಎಡಿಟ್ ಮಾಡೋಕೆ ಹೋಗಲಿಲ್ಲ. ಈಗ ನೋಡ್ರಿ ಸ್ವಲ್ಪ ಪರವಾಗಿಲ್ಲ. ನಾನು ನಾಳೆನಷ್ಟೊತ್ತಿಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗ್ತೈತಿ ವಾಯ್ಸು. ಇವಾಗ ಅಟ್ಲೀಸ್ಟ್ ಒಂದು ವಿಡಿಯೋದು ಎಡಿಟ್ ಮಾಡಿ ಮಲ್ಕೊತೀನಿ. ನೋಡೋಣ ಬರ್ರಿ ಯಾವ ಏನೇನು ಬುತ್ತಿ ಕೊಟ್ಟು ಕಳ್ಸಾಳ ಅಂತೇಳಿ. ನೋಡ್ರಿ, ಅಲಸಂದೆ ಕಾಳು ಪಲ್ಯ ಕೊಟ್ಟು ಕಳ್ಸಾಳ ರೊಟ್ಟಿ ಜೋಡಿ. ಇಲ್ಲಿ ಕಟಕ್ ರೊಟ್ಟಿ ಕೊಟ್ಟು ಕಳ್ಸಾಳ. ನಾನು ಹೋದ ಕೂಡಲೇ ಮತ್ತೆ ರೊಟ್ಟಿ ಮಾಡೋಕೆ ಆಗಂಗಿಲ್ಲ ನನಗಂಥೇಳಿ. ಮತ್ತು ಇಲ್ಲಿ ಕರ್ಚಿಕಾಯಿ ಕೊಟ್ಟು ಕಳ್ಸಾಳ. ಆ್ಯಂಡ್ ಇಲ್ಲಿ ನೋಡ್ರಿ, ಪಾಪ್ಕಾರ್ನ್ ಮಾಡ್ಕೊಳಕ್ಕೆ ಗೊಂಜಾಳ ಕಾಳು ಕೊಟ್ಟು ಕಳ್ಸಾಳ. ಇದು ಗುರೆಳ್ಳು ಚಟ್ನಿ ಪುಡಿ, ಇದು ಶೇಂಗಾ ಚಟ್ನಿ ಪುಡಿ ಕೊಟ್ಟು ಕಳ್ಸಾಳ. ಆ್ಯಂಡ್ ಇವು ಕಡ್ಲಿಬೇಳೆ, ಏನಾದರೂ ಹಬ್ಬದಾಗ ಹೋಳ್ಗೆ ಗಿಳ್ಗೆ ಮಾಡ್ಕೊಳ್ಳಿ ಅಂಥೇಳಿ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಬುಟ್ಟಿ ತುಂಬ ಮಾವಿನ ಹಣ್ಣು. ಊರಿಗೆ ಹೋಗ್ಬೇಕಾದ್ರೆ ಹಣ್ಣಿಗೆ ಇಟ್ಟು ಹೋಗಿದ್ವಿ. ಮೊದಲು ಹಸ್ಬೆಂಡ್ ಬಂದು ಬರೋಣ ತೆಗೆದು ನೋಡಿದ್ರು. ನೋಡ್ರಿ, ಇಷ್ಟು ಮಾವಿನ ಹಣ್ಣು ಆಗ್ಯಾವ ಈಗ.
ಇಷ್ಟ ಆಗ್ಯಾವ.
ಬಂದ ಕೂಡಲೇ ಮಕ್ಕಳು ಆಗಲೇ ಒಂದು ಕಟ್ ಮಾಡ್ಕೊಂಡು ತಿಂದಿರ.
ಇಷ್ಟಾಗ್ಯಾವ ಆಗ್ಯಾವ ಆಗ್ಲೇ.
ಹಾಂ, ಇಷ್ಟ ಆಗ್ಯದ. ತಿಂದೆಲ್ಲ.
ನಾ ತಿಂದಿಲ್ಲ, ಅನ್ವಿತಾ ತಿಂದಾಳ.
ನಾನು ಹೋಗ್ಬೇಕಾದ್ರೆ ರೊಟ್ಟಿ ಮಾಡಿಟ್ಟು ಹೋಗಿದ್ದೆ.
ನಾ ತಿಂದಿಲ್ಲ, ಅನ್ವಿತಾ ತಿಂದಾಳ, ನಾ ತಿಂದಿಲ್ಲ.
ಹಸ್ಬೆಂಡ್ಗ ಮತ್ತು ತಮ್ಮಗ ಬೇಕಾಗತ್ತಂತೆ. ನೀ ತಿಂದಿಲ್ಲ?
ನಾನು ಊಟ ಮಾಡಿನ್ ತಿಂತೇನೆ.
ತಿಂದ. ಓಕೆ. ಅರ್ವಿನನ್ನ ಈಗ ಎಗ್ ಪಫ್ ತೊಂಬರಕ್ಕೆ ಹೋಗ್ಯಾರ. ಅರ್ವಿನ, ಅರ್ವಿನ.
ಅಪ್ಪ ನಾನ ಸೆಲೆಕ್ಟ್ ಮಾಡಿದ್ಲ ಮಾಡಿದ್ದ ನಾ.
ಹ್ಮ್. ಅರ್ವಿನೋ ಬದಾಮ್ಯಾಗ ಇರ್ಬೇಕಾದ್ರೆ ನನಗೆ ಆರ್ಡರ್ ಮಾಡಿದ್ದ, ಮಮ್ಮಿ ನನಗೆ ಬೆಳಗಾವಿಗೆ ಹೋದ ಕೂಡಲೇ ನನಗೆ ವೆಜ್ ಪಪ್ಪರ ಬೇಕು, ಎಗ್ ಪಪ್ಪರ ಬೇಕಂತೇಳಿ. ಬಟ್
ಇಲ್ಲ, ವೆಜ್ ಪಪ್ಪರ ಬೇಕು, ಐಸ್ ಕ್ರೀಮರ ಬೇಕಂದ್ರೆ
ಅಂದಿದ್ದ. ಸೊ ಹಾಗಾಗಿ ತೊಂಬರಕ್ಕಂತೇಳಿ ಹೋಗ್ಯಾರ. ಎಗ್ ಪಪ್ ಏನು ಬೇಡ, ಯಾಕಂದ್ರೆ ಊರಾಗ ಹೆಚ್ಚು ನೀರು ಕುಡ್ದಿರಂಗಿಲ್ಲ. ಈಗ ಜರ್ನಿ ಮಾಡುವಾಗ ನೀರು ಕುಡ್ದಿರಂಗಿಲ್ಲ, ಹೀಟ್ ಆಗ್ತೈತಿ. ಹಾಗಾಗಿ ಎಗ್ ಪಪ್ ಬೇಡ, ವೆಜ್ ಪಪ್ ತೊಂಬರಿ ಅಂತಂದೇಳೀನಿ. ಸೊ ತೊಂಬರಕ್ಕಂತೇಳಿ ಹೋಗ್ಯಾರ. ಓಕೆ, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ.
ಮಮ್ಮಿ, ಬ್ರೆಡ್ ಗಿಲ್ಲಿ ಮಾಡಿರ್ತಾವು.
ಇವತ್ತಿನ ಡೇ ವ್ಲಾಗ್ ನಿಮ್ಮೆಲ್ಲರಿಗೂ ಹೆಂಗೆ ಅನ್ನಿಸ್ತು ಏನಂತ ಕಮೆಂಟ್ ಮಾಡಿ ಹೇಳ್ರಿ. ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ.
ಅದಕ್ಕ ನಾನು ಹೇಳಾಕತ್ತೇನೆ.
ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲರಿಗೂ tata, bye bye. Bye bye ಅವರು.
Bye bye, good night.
Good night.